ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ ಅವರ ಅಪ್ಪ ಅಂಡ್ ಅವರ ಮಕ್ಕಳು ಹೇಗೆ ಆಟ ಆಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಅವರ ಅಪ್ಪ ಎಲ್ಲೋ ಹೊರಟಿದ್ರು, ಹೋಗಕ್ಕೆ ಬಿಡ್ದಂಗೆ ಅಡ್ಡ ಹಾಕೊಂಡು ನೋಡಿ ಅವ್ರ ಜೊತೆ ಸೆಟ್ಲ್ ಕಾಕ್ ಆಡ್ತಾ ಇದ್ದಾರೆ. ಸಣ್ಣವಳು ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾಳೆ. ಅವರ ಅಪ್ಪ ಎಲ್ಲಿರ್ತಾರೋ ಅಲ್ಲಿ ಹೊಡೆಯೋದು ಬಿಟ್ಟು ಎಲ್ಲೆಲ್ಲ ಹೊಡಿತಿದ್ದಾಳೆ. ಆ ಖುಷಿ ನೋಡಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಮಕ್ಕಳು ಆ ಥರ ಆಟ ಆಡೋದೆಲ್ಲ ನೋಡಿಬಿಟ್ಟು ಅವರಿಗೂ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಅವರು ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾರೆ. ಆಗ ನಾನು ಇದೊಂದು ವಿಡಿಯೋ ಇರಲಿ ಅಂತ ಮಾಡಿಕೊಂಡೆ. ನನ್ನ ಇಬ್ಬರು ಹೆಣ್ಣು ಮಕ್ಕಳು ನೋಡಿ ಇವರೇ ಹೇಗೆ ಆಟ ಆಡ್ತಿದ್ದಾರೆ ನೋಡಿ. ಅವಳಿಗೆ ಹೊಡೆಯೋಕ್ಕೆ ಬರಲ್ಲ ನೋಡಿ, ತೆಗ್ದು ಅಣ್ಕೊಂಡು ಹಣಿತಾಳೆ. ಅದು ಎಲ್ಲಿಗೆ ನನ್ನ ಕಡೆ ಹೊಡಿತಾಳೆ, ಅವರ ಅಪ್ಪ ಇದ್ದಲ್ಲಿ ಹೊಡಿತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಲಕ್ಕಾಗಿ ಆಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಾನೊಂದು ಸ್ವಲ್ಪ ಹೊತ್ತು ಆಡ್ತೀನಿ ಕಣ್ರೆ ವಿಡಿಯೋ ಮಾಡಿ ಅಂದರೆ ಮಾಡಲಿಲ್ಲ. ಅವರಿಬ್ಬರೂ ಅವ್ರ ಅಪ್ಪನ ಜೊತೆ ಆಟ ಆಡೋಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಅವಳು ನೋಡಿ ಹೇಗೆ ಹೊಡಿತಾಳೆ ಅಂತ ಹೇಳಿಬಿಟ್ಟು ಒಂದು ಒಂದು ಪೆಟ್ಟು ಕರೆಕ್ಟಾಗಿ ಹೊಡಿಲಿಲ್ಲ. ಆಮೇಲೆ ಅವಳ ಅಕ್ಕಗೆ ಕೊಟ್ಟಳು. ಅವಳ ಅಕ್ಕ ಚೆನ್ನಾಗಿ ಆಡ್ತಾಳೆ. ಅವರಿಬ್ಬರೂ ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರಿಬ್ಬರು ಆಡುವಾಗ ಇವಳದು ಡ್ಯಾನ್ಸು, ಸುತ್ತ ಕುಣಿಯೋದು, ಆ ಕಡೆ ಈ ಕಡೆ ನೋಡೋದು, ಅದರ ಮಧ್ಯದಲ್ಲಿ ಬರೋದು, ಇವಳಿಗೆ ಕುಣಿತ. ಮಕ್ಕಳು ಅಂದ್ರೇ ಹೀಗೆ ಅಲ್ವಾ, ಅವರನ್ನು ಆಟ ಆಡೋದನ್ನು ಹಾಳು ಮಾಡಬೇಕು ಅಂತ ಕುಣಿತಾ ಇದ್ದಾಳೆ. ಕುಣಿದು ಕುಣಿದು ಅವಳಿಗೀಗ ಸೆಕೆ ಆಗಿದೆ, ಅದಕ್ಕೆ ಸ್ವೆಟರ್ನ ಬಿಚ್ಚಿ ಆ ಕಡೆ ಎಲ್ಲಾರ ಹಾಕೋದಕ್ಕೆ ನೋಡ್ತಾ ಇದ್ದಾಳೆ. ಇಲ್ಲ ನನ್ನ ಕೈಗೆ ತಂದು ಕೊಡ್ತಾಳೆ. ಅದೇ ಕೆಲಸ ಮಾಡೋದವಳು. ಅಲ್ಲೇ ನೋಡಿ ಬರ್ತಾ ಇದ್ದಾಳೆ, ಈಗ ನನ್ನ ಹತ್ರನೇ ಬಂದಳು, ಕೊಟ್ಲು, ಹೋದ್ಲು. ಅವಳ್ದು ಅದೇ ಕೆಲಸ, ಆಟ ಆಡೋದು ಇಲ್ಲ, ಆಡೋರಿಗೆ ಬಿಡೋದು ಇಲ್ಲ, ಆ ಥರ. ನೋಡಿ ಅವರಿಬ್ಬರು ಎಷ್ಟು ಚಂದ ಆಟ ಆಡ್ತಾ ಇದ್ದಾರೆ. ಅವಳು ಚೆನ್ನಾಗಿ ಆಡ್ತಾಳೆ ಸ್ವಲ್ಪ, ಇವಳಿಗೆ ಅಷ್ಟೊಂದಾಗಿ ಆಡೋದಕ್ಕೆ ಬರಲ್ಲ. ಇವಳಿಗಿಂತ ಅವಳು ತುಂಬ ಚೆಂದ ಆಟ ಆಡ್ತಾಳೆ. ಇದೇ ರೀತಿ ಒಂದು ಟೈಮ್ ಪಾಸ್ ಆಗ್ತಾಯಿತ್ತು. ನನಗೂ ವೀಡಿಯೋ ಮಾಡೋದಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ಇದೊಂದು ಪುಟ್ಟ ವೀಡಿಯೋ ಆಗುತ್ತೆ ಅಂತ ವೀಡಿಯೋ ಮಾಡಿಕೊಂಡೆ. ಸಂಜೆ ಟೈಮು ಟೈಮು ಇದ್ದರೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಹೀಗೇ ನಾವು ಟೈಮ್ನ ಕಳಿತೀವಿ. ಹೊರಗಡೆ ಸ್ವಲ್ಪ ಹೊತ್ತು ಆಟ ಆಡ್ದಂಗೆ ಆಗುತ್ತೆ. ಟಿ ವಿ ಮೊಬೈಲು ಬಿಟ್ಟು ಈ ರೀತಿ ಬಂದರೆ ಮೈಂಡು ಫ್ರೆಶ್ ಆಗಿರುತ್ತೆ. ಅವರು ಸ್ಕೂಲಿಗೆ ಹೋಗಿ ಬಂದು ಸ್ವಲ್ಪ ಸುಸ್ತಾಗಿರುತ್ತಲ್ವ, ನಮ್ಮ ಜೊತೆ ಆಟ ಆಡಿದ್ರೆ ಅವರಿಗೂ ಒಂದು ಸಂತೋಷ ಆಗುತ್ತೆ. ಹಾಗಾಗಿ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ನ ಕಾಲ ನಾವು ಕಳೆದ್ರೆ ಅವರಿಗೂ ಖುಷಿ ಆಗುತ್ತೆ. ಸ್ಕೂಲಿಂದ ಹೋಗಿ ಬಂದ ತಕ್ಷಣ ಬನ್ನಿ ಓದ್ಕೊಳ್ಳಿ ಅಂತ ಹೇಳೋದು ನಮ್ಮದು ತಪ್ಪಾಗುತ್ತೆ. ಓಕೆ, ಇಷ್ಟೇ ನನ್ನ ವಿಡಿಯೋ. ಬಾಯ್.